ಒಂದ್ ಕಡೆ ಮತದಾನ ಪ್ರಕ್ರಿಯೆ, ಮತ್ತೊಂದ್ ಕಡೆಯಲ್ಲಿ ಮುಡಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆ ಪ್ರಗತಿಯನ್ನ ಕಾಣ್ತಾ ಇದೆ. ಮುಡಾ ಕೇಸ್ನಲ್ಲಿ ಇದೀಗ ಸಂಸದ ಕುಮಾರ್ ನಾಯಕ್ ಅವರ ವಿಚಾರಣೆ. ಸಂಸದ ಕುಮಾರ್ ನಾಯಕ್ ಅವರು ನಿಮಗೆ ಗೊತ್ತಿರೋ ಹಾಗೆ ಮೈಸೂರಿನಲ್ಲಿ ಡಿ ಸಿ ಆಗಿದ್ರು. ಮುಡಾ ಹಗರಣ ನಡೆದಿದೆ ಅನ್ನೋ ಸಂದರ್ಭದಲ್ಲಿ ಡಿ ಸಿ ಆಗಿದ್ರು. ಅದರಲ್ಲೂ ಪ್ರಮುಖವಾಗಿ ಈ ಮುಖ್ಯಮಂತ್ರಿಗಳ ಪತ್ನಿಯ ಸಹೋದರ ತನ್ನ ವಶದಲ್ಲಿದ್ದಂತಹ ಭೂಮಿಯನ್ನ ಕೃಷಿ ಭೂಮಿ ಇದನ್ನ ಕನ್ವರ್ಟ್ ಮಾಡ್ಕೊಡಿ ಅಂತ ಕೇಳಿದ ಸಂದರ್ಭದಲ್ಲಿ ಆ ಜಾಗಕ್ಕೂ ಹೋಗದೆ ಅಲ್ಲಿ ಕೃಷಿ ಭೂಮಿ ಇದೆಯಾ ಅಥವಾ ಮುಡಾದಿಂದ ಸೈಟ್ ಡೆವಲಪ್ ಆಗಿದೆಯಾ ಅನ್ನೋದನ್ನ ವೆರಿಫಿಕೇಶನ್ನು ಮಾಡ್ದಲೆ ಕನ್ವರ್ಷನ್ಗೆ ಸಹಿ ಹಾಕೊಟ್ಟಿದ್ರು ಅನ್ನೋ ಆರೋಪ ಕುಮಾರ್ ನಾಯಕ್ ಅವ್ರ ಮೇಲಿದೆ. ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಲಾಗಿದೆ, ಇದನ್ನ ಕನ್ವರ್ಟ್ ಮಾಡಿಕೊಡಬಹುದು ಅನ್ನೋ ರೀತಿಯಲ್ಲಿ ಆಜ್ಞೆಯನ್ನ ಕೊಟ್ಟವರು ಕುಮಾರ್ ನಾಯಕ್ ಅನ್ನೋ ಆರೋಪ ಇದೆ. ಮತ್ತೊಂದು ಕಡೆ ಇಡೀ ತನಿಖಾ ಸಂಸ್ಥೆ ಏನ್ ಮಾಡುತ್ತೋ ಮಾಡ್ಲಿ, ಮೈಸೂರಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಹೇಳಿಕೆ. ಇದೇ ಸಂದರ್ಭದಲ್ಲಿ republic kannada ಪ್ರಶ್ನೆಯನ್ನ ಕೇಳ್ತು, ನಿಮ್ ವೈಫ್ಗೂ ಕೂಡ ಏನಾದ್ರು ನೋಟಿಸ್ ಕೊಟ್ಟು ಕರ್ಸೋ ಸಾಧ್ಯತೆ ಇದೆಯಾ ಸಾರ್ ಅಂತ ಕೋಪಗೊಂಡ್ರು ಮುಖ್ಯಮಂತ್ರಿಗಳು. ಆದ್ರೆ ಇಡೀ ತನಿಖೆ ಮಾಡೋದ್ರ ಬಗ್ಗೆ ನಾವು ಹಸ್ತಕ್ಷೇಪ ಮಾಡೋದಿಲ್ಲ. ಮೈಸೂರಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪ್ರತಿಕ್ರಿಯೆ ಇದು.
ಕುಮಾರ್ ಕುಮಾರ್ ನಾಯಕ್ ಅವ್ರನ್ನ ಇವತ್ತು ಇಡಿ ಮತ್ತೆ ವಿಚಾರಣೆ ಕರೆದಿದೆ sir. Raichur M P Raichur M P Kumar Nayak.
ಕರೀಲಿ ಬಿಡಿ, ಕಾನೂನು ಪ್ರಕಾರ ಏನು ಮಾಡಬೇಕು ಮಾಡಲಿ.
ಅಲ್ಲ ಅಲ್ಲ ಸರ್, ಇಡಿ ಅವರು ಓವರ್ ಆಲ್ ಆಗಿ ಹಗರಣ ತನಿಖೆಗಿಂತ ಹೆಚ್ಚಾಗಿ ನಿಮ್ಮ ಪತ್ನಿ ಹದಿನಾಲ್ಕು ಸೈಟ್ಗೆ ಸಂಬಂಧಪಟ್ಟಂತ ಕಾನ್ಸಂಟ್ರೇಷನ್ ಜಾಸ್ತಿ ಆಗಿದೆ ಅಂತ ಅನಿಸ್ತಾ ಇಲ್ವಾ? ಯಾಕಂದ್ರೆ ದೇವರಾಜ್ ಅವರು ಕರೆದಿದ್ರು ಮೊನ್ನೆ, ಈಗ ಕುಮಾರ್ ನಾಯಕ್ ಅವರು ಕರೆದಿದ್ದಾರೆ.
ಈಗ ಅದು ಒಂದು ಇ ಡಿ ತನಿಖಾ ಸಂಸ್ಥೆ, ಅವ್ರು ಏನು ತನಿಖೆ ಮಾಡ್ತಾರೆ ನಾವು ಅಡ್ಡ ಬರಲ್ಲ. ಅದಕ್ಕೆ ಏನು ತನಿಖೆ ಮಾಡ್ತಾರೆ ಮಾಡಲಿ.
ನಿಮ್ಮ ಪತ್ನಿಯವರು ನೋಟಿಸ್ ಏನೋ ಕೊಟ್ಟಿದ್ದಾರೆ ಸರ್?
ಆ
ನಿಮ್ಮ ಪತ್ನಿಯವ್ರಿಗೆ ನೋಟಿಸ್ ಏನಾದ್ರು ಕೊಡ್ತಾ ಇದ್ದಾರೆ ಸರ್ ಈಗ?
ನೀನೇ ಕೇಳ್ತಾ ಇದೆಯಲ್ಲ, ಅವ್ರು ಕೊಡದೆ ಹೋದ್ರು ನೀನು ನಿನ್ಗೆ ಹೇಳಿದ್ರ?
ಅಲ್ಲ ಅಲ್ಲ ಸರ್, ಅಲ್ಲ ಸರ್, ವಿಚಾರಣೆ ಕರೀತಾರ ಅಂತ ಇಲ್ಲ ಇಲ್ಲ ಸರ್,
ಅಲ್ಲ, ನೀನು ಕೇಳಿದ್ರ? ಮತ್ತೆ ಕೇಳದೆ ಯಾಕೆ ಕೇಳ್ತಾ ಇದೀಯಾ? Why you are asking?
ಅಲ್ಲ, ಪ್ರೋಸೆಸ್ ನೋಡ್ತಾ ಇದ್ದಾರೆ ಸರ್.
ಅಲ್ಲ, ನಿಮಗೆ ನಿಷ್ಪಕ್ಷಪಾತವಾಗಿ ನಡೀತಾ ಇದೆ ಅಂತ ಅನ್ನಿಸ್ತಾ ಇದೆಯಾ ಆಸ್ ಎ ಚೀಫ್ ಮಿನಿಸ್ಟರ್?
ಈಗ ನಾನೇನು ಹೇಳಲ್ಲ ಅದ್ರ ಮೇಲೆ, ಏನು ಕಾಮೆಂಟ್ ಮಾಡಲ್ಲ, ಕಾಮೆಂಟ್ ಏನು ಮಾಡಲ್ಲ. ಬಟ್ ಇ ಡಿ ಮೂಡ ಕೇಸ್ಗಳು ಎಂಕ್ವೈರಿ ಮಾಡ್ತಿರೋದು ಸುಳ್ಳು ಕೇಸ್ಗಳನ್ನು ಮಾಡ್ತಾರೆ.
ಕುಮಾರ್ ನಾಯಕ್ ಅವ್ರನ್ನ ಇವತ್ತು ಇಡಿ ಮತ್ತೆ ವಿಚಾರಣೆ ಕರೆದಿದೆ sir. Raichur M P Raichur M P Kumar Nayak.
ಕರೀಲಿ ಬಿಡಿ, ಕಾನೂನು ಪ್ರಕಾರ ಏನು ಮಾಡಬೇಕು ಮಾಡಲಿ.
ಅಲ್ಲ ಅಲ್ಲ
ನಿಮ್ಮ ಪತ್ನಿಯವರು ನೋಟಿಸ್ ಏನೋ ಕೊಟ್ಟಿದ್ದಾರೆ ಸರ್?
ಆ
ನಿಮ್ಮ ಪತ್ನಿಯವ್ರಿಗೆ ನೋಟಿಸ್ ಏನಾದ್ರು ಕೊಡ್ತಾ ಇದ್ದಾರೆ ಸರ್ ಈಗ?
ನೀನೇ ಕೇಳ್ತಾ ಇದೆಯಲ್ಲ, ಅವ್ರು ಕೊಡದೆ ಹೋದ್ರು ನೀನು ನಿನ್ಗೆ ಹೇಳಿದ್ರ?
ಅಲ್ಲ ಅಲ್ಲ ಸರ್, ಅಲ್ಲ ಸರ್, ವಿಚಾರಣೆ ಕರೀತಾರ ಅಂತ ಇಲ್ಲ ಇಲ್ಲ ಸರ್.
ಅಲ್ಲ, ನೀನು ಕೇಳಿದ್ರ? ಮತ್ತೆ ಕೇಳದೆ ಯಾಕೆ ಕೇಳ್ತಾ ಇದೀಯಾ?
Why you are asking?
ಅಲ್ಲ, ಪ್ರೊಸೆಸ್ ನೋಡ್ತಾ ಇದ್ದಾರೆ ಸರ್.
ಅಲ್ಲ, ನಿಮಗೆ ನಿಷ್ಪಕ್ಷಪಾತವಾಗಿ ನಡೀತಾ ಇದೆ ಅಂತ ಅನ್ನಿಸ್ತಾ ಇದೆಯಾ ಆಸ್ ಎ ಚೀಫ್ ಮಿನಿಸ್ಟರ್?
ಈಗ ನಾನೇನು ಹೇಳಲ್ಲ ಅದ್ರ ಮೇಲೆ.
ಡೀಟೇಲ್ಸ್ ನಮ್ಮ ಮೈಸೂರು ಪ್ರತಿನಿಧಿ ವಿನೋದ್ ನೀಡ್ತಾ ಹೋಗ್ತಾರೆ. ವಿನೋದ, ಕುಮಾರ್ ನಾಯಕ್ ಅವರಿಗೆ ಇಡಿ ಇದೀಗ ವಿಚಾರಣೆ ಕರೆಸ್ಕೊಂಡಿರೋದು, ಪ್ರಮುಖವಾಗಿ ಏನೆಲ್ಲ ಪಾತ್ರ ಇದೆ ಅವರದ್ದು ಅನ್ನೋ ಆರೋಪ ಈವರೆಗೂ ಕೇಳೋಕ್ ಸಿಕ್ಕಿದೆ. ಆಮೇಲೆ ಮುಖ್ಯಮಂತ್ರಿಗಳ ರಿಯಾಕ್ಷನ್ ನಾವು ಕೇಳಿಸ್ಕೊಂಡ್ವಿ ಕೂಡ.
ಸ್ಮಿತಾ, ಈಗಾಗಲೇ ಏನು ಸಿಎಂ ಪತ್ನಿ ಪಾರ್ವತಿಯವರು ಪಡೆದಂತಹ ಹದಿನಾಲ್ಕು ನಿವೇಶನಗಳ ಬಗ್ಗೆ ಇಡಿ ಸಂಪೂರ್ಣವಾಗಿ ತನಿಖೆಯನ್ನು ಚುರುಕುಗೊಳಿಸಿದೆ. ಈಗಾಗಲೇ ಇದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂಥದ್ದು. ಈಗಾಗಲೇ ಏನು ಈ ಪ್ರಕರಣದ ಪ್ರಮುಖ ಏನು ಸಾಕ್ಷಿದಾರಿಗಳ ಜೊತೆಗೆ ಯಾರೆಲ್ಲ ಅಧಿಕಾರಿಗಳು ಪತ್ರಕ್ಕೆ ಸಹಿ ಹಾಕಿದ್ದಾರೆ ಎಲ್ಲರಲ್ಲೂ ಕೂಡ ಕರೆದು ವಿಚಾರಣೆಗೆ ಒಳಪಡಿಸಿರುವಂಥದ್ದು. ಈಗಾಗಲೇ ಆ ಏನು ಭೂಮಿಯ ಮಾಲೀಕರಾದಂತಹ ದೇವರಾಜ್ ಇರ್ಬೋದು, ಜೊತೆಗೆ ಭೂಮಿಯನ್ನು ಖರೀದಿ ಮಾಡಿದಂತಹ ಮಲ್ಲಿಕಾರ್ಜುನ ಸ್ವಾಮಿ ಇರ್ಬೋದು, ಎಲ್ಲರಲ್ಲೂ ಕೂಡ ಕರೆದು ಈಗಾಗಲೇ ವಿಚಾರಣೆಗೆ ಒಳಪಡಿಸ್ತಾ ಇದೆ. ಆ ಇವತ್ತು ಕೂಡ ಏನು ಎರಡ್ ಸಾವಿರದ ನಾಲ್ಕು ಐದರಲ್ಲಿ ಮೈಸೂರಿನ ಜಿಲ್ಲಾಧಿಕಾರಿಯಾಗಿದ್ದಂತಹ ಕುಮಾರ್ ನಾಯ್ಕ್ ಅವರನ್ನು ಕೂಡ ಕರೆದು ವಿಚಾರಣೆಗೆ ಒಳಪಡಿಸಿದ್ದಾರೆ. ಆ ಎರಡ್ ಸಾವಿರದ ನಾಲ್ಕು ಐದರಲ್ಲಿ ಅವರು ಮೈಸೂರು ಜಿಲ್ಲಾಧಿಕಾರಿಯಾಗಿದ್ದರು, ಇವತ್ತಿಗೆ ಅವರು ರಾಯಚೂರು ಸಂಸದರಾಗಿದ್ದಾರೆ. ಆ ಪ್ರಮುಖವಾಗಿ ಕುಮಾರ್ ನಾಯ್ಕ್ ಅವರ ಪಾತ್ರದ ಬಗ್ಗೆ ಹೇಳೋದಾದ್ರೆ, ಕುಮಾರ್ ನಾಯ್ಕ್ ಅವರು ಅಂದ್ರೆ ಯಾವಾಗ ಎರಡ್ ಸಾವಿರದ ನಾಲ್ಕರಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಅವರು ದೇವರಾಜದಿಂದ ಭೂಮಿಯನ್ನು ಖರೀದಿ ಮಾಡ್ತಾರೆ, ಆ ಸಂದರ್ಭದಲ್ಲಿ ಕನ್ವರ್ಷನ್ಗೆ ಕೊಡ್ತಾರೆ. ಅಂದ್ರೆ ಅಗ್ರಿಕಲ್ಚರ್ ಲ್ಯಾಂಡ್ ಇಂದ ವಸತಿ ಉಪಯೋಗಕ್ಕೆ ನಮಗೆ ಕನ್ವರ್ಷನ್ ಮಾಡ್ಕೊಡ್ಬೇಕು ಅಂತೇಳಿ ಒಂದು ಅಪ್ಲಿಕೇಶನ್ ಅನ್ನ ಕೊಡ್ತಾರೆ. ಆ ಸಂದರ್ಭದಲ್ಲಿ ತಹಸೀಲ್ದಾರ್ ಇರ್ಬೋದು, ಜೊತೆಗೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟು ಈ ಒಂದು ಸ್ಥಳ ಏನಿದೆ ಯಾವುದೇ ರೀತಿಯಾದಂತಹ ವಿದ್ಯುತ್ ಕಂಬಗಳು ಹೋಗಿಲ್ಲ, ಭೂಮಿ ಸಂಪೂರ್ಣವಾಗಿ ಸಮತಟ್ಟವಾಗಿದೆ ಅಂತೇಳಿ ಒಂದು ವರದಿಯನ್ನ ಕೊಡ್ತಾರೆ. ಆ ವರದಿಯ ಆಧಾರದ ಮೇಲೆ ಕುಮಾರ್ ನಾಯ್ಕ್ ಅವರು ಕೂಡ ಏನು ಕನ್ವರ್ಷನ್ಗೆ ಅಪ್ರೂವಲ್ ಕೊಟ್ಟಿರ್ತಾರೆ. ಒಂದು ಇಲ್ಲಿ ಕಾಡ್ತಾ ಇರುವಂತಹ ಪ್ರಶ್ನೆ ಅಂತಂದ್ರೆ, ಎರಡ್ ಸಾವಿರದ ಒಂದರಿಂದ ಎರಡ್ ಸಾವಿರದ ನಾಲ್ಕರವರೆಗೆ ಆ ಒಂದು ಆ ಏನು ಜಾಗ ಏನಿದೆ ಕೆಸರೆ ಆ ಏನು ದೇವನೂರು ಮೂರನೇ ಅಥವಾ ಬಡಾವಣೆಯನ್ನ ಅಭಿವೃದ್ಧಿ ಪಡಿಸೋದಕ್ಕೋಸ್ಕರ ಎಲ್ ಎನ್ ಟಿ ಅವರು siddaramaiah ಅವರಿಗೆ ಸಿಗಿದ ಅಂದ್ರೆ ಆ ದೇವರಾಜ್ ಅವರಿಗೆ ಸೇರಿದಂತಹ ಜಾಗವನ್ನ ಆ ಅಕ್ರಮವಾಗಿ ಏನೋ ಒಂದು ಅಭಿವೃದ್ಧಿ ಪಡಿಸಿದ್ದಾರೆ ಅಂತೇಳಿ ಈಗಾಗಲೇ ಸಾಕಷ್ಟು ಪತ್ರಗಳಲ್ಲಿ ಉಲ್ಲೇಖ ಆಗಿತ್ತು. ಈ ಇದ್ರೂ ಕೂಡ ಯಾವಾಗ ಕನ್ವರ್ಷನ್ ಕೊಡ್ತಾರೆ, ಕನ್ವರ್ಷನ್ ಮಾಡ್ಕೊಡ್ಬೋದು ಅಂತೇಳಿ ಅಪ್ರೂವನ್ನ ಕೊಟ್ಟಿರುವಂತದ್ದೇ ಕುಮಾರ್ ನಾಯ್ಕ್ ಅವರು. ಸೊ ಹೀಗಾಗಿ ಅವತ್ತು ಅವರು ಜಿಲ್ಲಾಧಿಕಾರಿಯಾಗಿದ್ರು, ಇವತ್ತು ಕಾಂಗ್ರೆಸ್ನ ಸಂಸದರಾಗಿದ್ದಾರೆ. ಸೊ ಹೀಗಾಗಿ ಸಿ ಎಂ ಅವ್ರಿಗೂ ಕೂಡ ಸಾಕಷ್ಟು ಫೇವರ್ ಮಾಡಿದ್ದಾರೆ ಅನ್ನುವಂತಹ ಸಾಕಷ್ಟು ಒಂದು ಪ್ರಶ್ನೆಗಳು ಉಟ್ಕೊಳ್ಳುತ್ತೆ. ಸೊ ಹೀಗಾಗಿ ಈ ಎಲ್ಲಾ ಪ್ರಶ್ನೆಗಳಿಗೆ ಇವತ್ತು ಆ ಕುಮಾರ್ ನಾಯ್ಕ್ ಅವರು ಈಗಾಗಲೇ ಲೋಕಾಯುಕ್ತದಲ್ಲೂ ಕೂಡ ವಿಚಾರಣೆ ಒಳಪಡಿಸಿದ್ರು. ಲೋಕಾಯುಕ್ತದಲ್ಲೂ ಕೂಡ ವಿಚಾರಣೆ ಒಳಪಡಿಸಿರುವಂತಹ ಕುಮಾರ್ ನಾಯ್ಕ್ ಅವರು ಸಾಕಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಿದ್ರು. ಇವತ್ತು ಇಡೀ ವಿಚಾರಣೆ ಕರೀತಾ ಇರುವಂತಹ ಕಾರಣಕ್ಕಾಗಿ ಈ ಪ್ರಕರಣ ನಿಜಕ್ಕೂ ಕೂಡ ಬೇರೆ ತಿರುವನ್ನ ಪಡ್ಕೊಳ್ತಾ ಇದೆ.
ರೈಟ್ ಪರ್ಸೆಂಟ್ನಷ್ಟು ವೋಟಿಂಗ್ ಆಗಿದೆ. ಮಧ್ಯಾಹ್ನ ಒಂದು ಗಂಟೆ ಸಮಯ. ಮೂರು ಕ್ಷೇತ್ರದಲ್ಲೂ ಕೂಡ ಬೆಳಗ್ಗಿನಿಂದಲೂ ಸರತಿ ಸಾಲಿನಲ್ಲಿ ನಿಂತು ಮತದಾರರು ತಮ್ಮ ಹಕ್ಕನ್ನ ಚಲಾವಣೆ ಮಾಡ್ತಿದ್ದಾರೆ. ಜಿದ್ದಾಜಿದ್ದಿನ ಪೈಪೋಟಿಗೆ ಕಾರಣವಾಗಿರುವ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಖುದ್ದು ಸಿಪಿ ಯೋಗೇಶ್ವರ್ ಅಭ್ಯರ್ಥಿ ಕೂಡ ಬಂದು ಮತವನ್ನ ಚಲಾಯಿಸೋದನ್ನ ನೋಡಿದ್ರಿ. ಬೊಂಬೆ ನಾಡಿನಲ್ಲಿ ಸೈನಕ ವರ್ಸಸ್ ಅಭಿಮನ್ಯು ಜಟಾಪಟಿ. ಚನ್ನಪಟ್ಟಣದ ಮತದಾರರ ಒಲವು ಯಾರ ಕಡೆ? ತೀರ್ಪನ್ನ ಕಾಯ್ದಿರಿಸ್ತಾ ಇದ್ದಾನೆ ಮತದಾರ.
ಇತ್ತ ಶಿಗ್ಗಾವಿಯಲ್ಲಿ ಗೆಲುವಿನ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ ಭರತ್ ಬೊಮ್ಮಾಯಿ. ಅತ್ತ ಸಂಡೂರಿನಲ್ಲಿ ನಮ್ಮದೇ ಗೆಲುವು ಅಂತ ಹೇಳಿದ್ದಾರೆ ಅನ್ನಪೂರ್ಣ ತುಕಾರಾಂ. ಜಿಜ್ಜಾ ಜಿದ್ದು ಜಿದ್ದಾಜಿದ್ದಿನ ಪೈಪೋಟಿ ಮೂರು ಕ್ಷೇತ್ರಗಳಲ್ಲೂ ಇದ್ದು ಅಭ್ಯರ್ಥಿಗಳು ನಮ್ಮದೇ ಗೆಲುವು ಅನ್ನೋ ವಿಶ್ವಾಸವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಆದರೆ ಮತದಾರ ತನ್ನ ತೀರ್ಮಾನವನ್ನ ಮತ ಚಲಾವಣೆಯ ಮೂಲಕ ಪ್ರಕಟಿಸ್ತಾ ಇದ್ದಾನೆ. ಇಪ್ಪತ್ತ್ ಮೂರನೇ ತಾರೀಕಿನವರೆಗೆ ಯಾರ ಪರವಾಗಿ ವಿಜಯದ ಹೂಮಾಲೆ ಲಭ್ಯವಾಗಲಿದೆ ಅನ್ನೋದು ಕುತೂಹಲದ ಪ್ರಶ್ನೆಯಾಗಿಯೇ ಮುಂದುವರಿಯಲಿದೆ. ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಇಬ್ಬರು ಅಭ್ಯರ್ಥಿಗಳು ಕೂಡ ಗೆಲುವಿನ ವಿಶ್ವಾಸದ ಮಾತುಗಳನ್ನಾಡಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಆ ಕ್ಷೇತ್ರದ ಮತದಾರರಲ್ಲ, ಅದರ ಅಭ್ಯರ್ಥಿ ಅನ್ನೋ ಕಾರಣಕ್ಕೆ ಆ ಕ್ಷೇತ್ರದಲ್ಲೇ ಉಳಿಲಿಕ್ಕೆ ಅವಕಾಶ ಇದೆ. ಮತಗಟ್ಟೆಗೆ ಬಂದು ಪರಿಶೀಲನೆ ನಡೆಸಲಿಕ್ಕೆ ಅವಕಾಶ ಇರುತ್ತೆ. ಅದರಲ್ಲೂ ಒಂದಷ್ಟು ನಿಯಮಗಳನ್ನ ಪಾಲನೆ ಮಾಡಲೇಬೇಕಾದ ಕಡ್ಡಾಯ. ಮಿನಿ ದಂಗಲ್ನಲ್ಲಿ ನಾರಿಯರ ಪವರ್ ಪ್ರದರ್ಶನ ಆಗ್ತಾ ಇದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರೇ ಬಂದು ಮತದಾನವನ್ನ ಮಾಡ್ತಾ ಇದ್ದಾರೆ. ಉತ್ಸಾಹದಿಂದ ಹಕ್ಕನ್ನ ಚಲಾಯಿಸುತ್ತಿದ್ದಾರೆ ಮಹಿಳಾ ಮತದಾರರು. ವೀಲ್ ಚೇರ್ನಲ್ಲಿ ಬಂದು ವೃದ್ಧರು ಹಕ್ಕು ಚಲಾವಣೆ ಮಾಡಿದ್ದಾರೆ. ಕಳೆದ ಲೋಕಸಭಾ ಹಾಗೆ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಮತದಾನದ ಪ್ರಮಾಣ ಕಡಿಮೆ ಆಗಿದ್ರ ಬಗ್ಗೆ ಖುದ್ದು ಎಲೆಕ್ಷನ್ ಕಮಿಷನ್ ಆತಂಕವನ್ನ, ಕಳವಳವನ್ನ ವ್ಯಕ್ತಪಡಿಸಿತ್ತು. ಇದೀಗ ಬೈ ಎಲೆಕ್ಷನ್ ಆದರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾರರು ಮತಗಟ್ಟೆಗಳತ್ತ ಧಾವಿಸ್ತಾ ಇರೋದು ಉತ್ತಮ ಬೆಳವಣಿಗೆ ರೀತಿಯಲ್ಲಿ ಕಾಣ್ತಾ ಇದೆ. ಇನ್ನು ಅಭ್ಯರ್ಥಿಗಳು ಕೂಡ ವೋಟರ್ಸ್ ಆಗಿರುವ ಕ್ಷೇತ್ರಗಳು, ಅನ್ನಪೂರ್ಣ ತುಕಾರಾಮ್ ಅವರು ಸಂಡೂರಿನ ವೋಟರ್ ಕೂಡ ಹೌದು. ಅವರು ವೋಟ್ ಹಾಕಿದ ಸಂದರ್ಭದ ದೃಶ್ಯ ಗಮನಿಸ್ತಿದ್ದೀರಿ. ಹಾಗೆ ಶಿಗ್ಗಾವಿಯಲ್ಲಿ ಯಾಸರ್ ಪಠಾಣ್ ಸ್ಥಳೀಯರು, ಅಲ್ಲಿನ ವೋಟರ್ ಕೂಡ, ಅವರು ವೋಟ್ ಹಾಕಿದ ಸಂದರ್ಭದ ದೃಶ್ಯ. ಸಿ ಪಿ ಯೋಗೇಶ್ವರ್ ಸ್ಥಳೀಯರು, ಹಾಗಾಗಿ ಅವರು ಅವರ ಹುಟ್ಟೂರಿನಲ್ಲಿ ಮತ ಚಲಾವಣೆ ಮಾಡಿದ್ದಾರೆ ಪತ್ನಿ ಸಹಿತರಾಗಿ ಬಂದು. ಕ್ಯಾಂಡಿಡೇಟ್ಗಳೇ ತಮ್ಮ ಹಕ್ಕನ್ನ ಚಲಾಯಿಸಿದ ಸಂದರ್ಭದ ದೃಶ್ಯವನ್ನ ಏಕಕಾಲದಲ್ಲಿ ಗಮನಿಸ್ತಾ ಇದ್ದೀರಿ.